Belagavi Lok Sabha ಬಗ್ಗೆ ನೀವು ನನ್ನನ್ನು ಪ್ರಶ್ನೆ ಮಾಡಿದಿರಿ. ಇವತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ನಾನು ಅಪೇಕ್ಷಿತನಿದ್ದೀನಿ. 2013 ಮತ್ತು 18 ಎರಡೂ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾನು ಚುನಾವಣೆಗೆ ನಿಲ್ಲಬೇಕಾಗಿತ್ತು. ಪಕ್ಷದ ಆದೇಶದ ಪ್ರಕಾರ ನಾನು ನಿಂತಿಲ್ಲ. 2018ಕ್ಕೆ ನಾನು ಬೆಳಗಾವಿ ಮಹಾನಗರ ಜಿಲ್ಲೆಯ ಇನ್ಚಾರ್ಜ್ ಆಗಿ ಎರಡೂ ವಿಧಾನಸಭಾ ಕ್ಷೇತ್ರಗಳು ಗೆದ್ದಲಿಕ್ಕೆ ನಾನು ಪ್ರಯತ್ನ ಮಾಡಿ ಎರಡೂ ಗೆದ್ದಿದ್ದಾವೆ. ಹೀಗಾಗಿ ನಾನು ಪಕ್ಷದಲ್ಲಿ ಕೇಳಿದ್ದೆ, ರಾಜ್ಯ ಅಧ್ಯಕ್ಷರಿಗಾಗಲಿ, ರಾಷ್ಟ್ರೀಯ ಅಧ್ಯಕ್ಷರಿಗಾಗಲಿ, ರಾಷ್ಟ್ರೀಯ ಕಾರ್ಯದರ್ಶಿಗಳಿಗಾಗಲಿ, ಜೊತೆಗೆ ಸಂಘಟನಾ ಕಾರ್ಯದರ್ಶಿಗೆ ಮತ್ತು ಆದರಣೀಯ ನಮ್ಮ ಹಿರಿಯ ನಾಯಕರ ಯಡಿಯೂರಪ್ಪ ಅವರಿಗೆ ಎಲ್ಲರಿಗೂ ನಾನು ಮನವಿ ಪತ್ರ ಕೊಟ್ಟಿದ್ದೆ. ಬೆಳಗಾವಿಗೆ ನನಗೆ ಈ ಸಲ ಚುನಾವಣೆಗೆ ಕೊಡಲೇಬೇಕು, ಈ ಪರ್ವಕಾಲದ ಇಂಥ ಸಮಯದಲ್ಲಿ ನೀವು ನನ್ನನ್ನು ಕೊಡದಿದ್ದರೆ ಹೇಗೆ ಅಂತ. ಅದಕ್ಕೆ ಅವರು ನನ್ನನ್ನು ವಿಚಾರ ಮಾಡುವ ಅಂತ ಹೇಳಿದರು. ಆದರೆ ಪರಿಸ್ಥಿತಿಗೆ ಅನುಗುಣವಾಗಿ ಅಲ್ಲಿ ನಂದು ಆಗಿಲ್ಲ. ಈಗ ಜಗದೀಶ್ ಶೆಟ್ಟರು ಬೆಳಗಾವಿಗೆ ಬಂದು ನಿಲ್ತಾರೆ ಅಂತಾಗಿದೆ. ಈಗ ಏನಾಗ್ತದೆ, ಪಕ್ಷದ ತೀರ್ಮಾನ, ನಾವೆಲ್ಲ ಪಕ್ಷದ ಶಿಸ್ತಿನ ಸಿಪಾಯಿಗಳು, ಪಕ್ಷದ ಹಿರಿಯರು ವಿಚಾರ ಮಾಡಿನೇ ತೀರ್ಮಾನ ತಗೊಂಡಿರ್ಬೋದು ಅಂತ ನನಗನ್ನಿಸ್ತದೆ. ಆದರೆ ಇನ್ನೂ ಕಾಲು ಮಿಂಚಿಲ್ಲ. ನಾನು ವಿನಂತಿ ಮಾಡ್ಕೊಳ್ತೀನಿ, ಸಾಧ್ಯ ಆದರೆ ನನ್ನನ್ನು ನೀವು ಪರಿಗಣಿಸಿ ಅಂತ. ಜಗದೀಶ್ ಶೆಟ್ಟರು ಬಂದು ಅಲ್ಲಿ ಪಕ್ಷಕ್ಕೆ ನಿಂತರೂ ಕೂಡ ಪಕ್ಷದ ಆದೇಶವನ್ನು ನಾವು ಪಾಲಿಸಬೇಕಾಗ್ತದೆ, ಪಾಲಿಸ್ತೀವಿ. ಅವರನ್ನು ಗೆಲ್ಲಿಸುವಂಥ ಎಲ್ಲ ವಾತಾವರಣವನ್ನು, ಪ್ರಯತ್ನವನ್ನು ನಾವು ಮಾಡ್ತೀವಿ, ಗೆದ್ದೇ ಗೆಲ್ಲಿಸ್ತೀವಿ. ಯಾಕೆಂದರೆ ಹಿರಿಯರ ಪಕ್ಷದ ಆದೇಶ ಇರ್ತದೆ. ಆದರೆ ನಾನೂ ಒಬ್ಬ ಆಕಾಂಕ್ಷಿ ಇದ್ದೀನಿ ಅನ್ನೋದನ್ನು ಹಿರಿಯ ನಾಯಕರಿಗೆ ಒಂದು ತಿಳುವಳಿಕೆ ಹೇಳ್ತಾ ಇದ್ದೀನಿ. ಮತ್ತು ಇಲ್ಲಿವರೆಗೆ ನಾನು ಯಾವುದೇ ಅಪೇಕ್ಷೆಯನ್ನು ಪಟ್ಟು ಪಕ್ಷದ ಕೆಲಸ ಮಾಡಿಲ್ಲ. ಆದರೆ ಪಕ್ಷ ನನಗೆ ಎಲ್ಲವನ್ನು ಕೊಡ್ತಾ ಬಂದಿದೆ, ಅದಕ್ಕೆ ನಾನು ಪಕ್ಷಕ್ಕೆ ಋಣಿಯಾಗಿದ್ದೀನಿ. ಆದರೆ ಇದು ಕೊನೆಯ ನನ್ನ ಚುನಾವಣೆ ಇರುವುದರಿಂದ ನಾನು ಪಾರ್ಲಿಮೆಂಟಿಗೆ ಒಂದು ಸಲ ಗೆದಿಬೇಕು ಅನ್ನುವ ಭಾವನೆ ನನ್ನ ಮನಸ್ಸಿನಲ್ಲಿರುವುದರಿಂದ ಬೆಳಗಾವಿ ನಗರದಲ್ಲಿ 94ರಿಂದ ಪಕ್ಷ ಕಟ್ತಾ ಬಂದೀನಿ, MLAಗೆ ನಿಲ್ತಾ ಬಂದಿದ್ದೀನಿ. ಜೊತೆಗೆ ಇವತ್ತಿರುವಂಥ ಎಷ್ಟೋ ಹಿರಿಯ ನಾಯಕರನ್ನು ಪಕ್ಷಕ್ಕೆ ನಾನು ಆಹ್ವಾನಿಸಿ ಪಕ್ಷದಲ್ಲಿ ತಂದಿದ್ದೀನಿ. 2004ಕ್ಕೆ ನಾನು ಪಾರ್ಲಿಮೆಂಟ್ ಕೇಳಿದ್ದೆ. ಆವಾಗ ನನ್ನನ್ನು ವಿಧಾನಸಭಾ ಕ್ಷೇತ್ರವನ್ನು ಬಸವರಾಜ್ ಪಾಟೀಲ್ ಸೇಡಂ ಅವರು ಕೊಟ್ಟರು. ಹೀಗಾಗಿ ನಾನು ವಿಧಾನಸಭಾಕ್ಕೆ ಇಲೆಕ್ಷನ್ಗೆ ನಿಂತೆ. ಆದರೆ 2004ರಲ್ಲಿ ನಾನಾಗಿಯೇ ಪಾರ್ಲಿಮೆಂಟು ಬಿಟ್ಟುಕೊಟ್ಟೆ. ಈಗ 2024 ಬಂದಿದೆ. ಸೊ 24 ಅಂದರೆ 20 ವರ್ಷ ನಂತರ ನಾನು ಕೇಳ್ತಾ ಇದ್ದೀನಿ, ದಯಮಾಡಿ ನನ್ನನ್ನು ಕೊಡಿ. ಆ ದಯಮಾಡಿ ಇದೊಂದು ಕನ್ಸಿಡರ್, ಒಬ್ಬ ಕಾರ್ಯಕರ್ತನಾಗಿ ಪಕ್ಷ ಸಂಘಟನೆ ನಾನು ಜೋಡಿಸ್ಕೊಳ್ತೀನಿ. ಜೊತೆಗೆ ನನ್ನ ಹೆಸರನ್ನು ತಮ್ಮ ಮನಸ್ಸಿನಲ್ಲಿ ಇರಲಿ ಅಂತ ನಾನು ವಿನಂತಿ ಮಾಡ್ಕೋತೀನಿ. ಇಷ್ಟಾಗಿಯೂ ಕೂಡ ಪಕ್ಷ ತೀರ್ಮಾನ ಏನು ಮಾಡ್ಕೊಳ್ತದೆ ಅದಕ್ಕೆ ನಾನು ಬದ್ಧನಾಗಿದ್ದೀನಿ.
ಈಗ ಜಗದೀಶ್ ಶೆಟ್ಟರ್ ಕೊಟ್ಟರೆ ನೀವು ಸ್ವಾಗತ ಮಾಡ್ತೀರಿ?
ಜಗದೀಶ್ ಶೆಟ್ಟರಿಗೆ ಪಕ್ಷ ತೀರ್ಮಾನ ಮಾಡಿದೆ ಅಂದಮೇಲೆ ನಾವು ಸ್ವಾಗತ ಮಾಡಲೇಬೇಕಾಗ್ತದೆ. ಇದು ಪಕ್ಷದ ಒಂದು ತೀರ್ಮಾನ, ಪಕ್ಷದ ತೀರ್ಮಾನನ ನಾವು ವಿರೋಧ ಮಾಡ್ಲಿಕ್ಕೆ ಬರಲ್ಲ. ಸೊ ಹೀಗಾಗಿ ನಾನು
ಸರ್, ಈಗ ಕೆಲವರಲ್ಲಿ ನಿಮ್ಮ ಬೆಳಗಾವಿದವರು ವಿರೋಧ ಮಾಡತ್ತಾರೆ ಜಗದೀಶ್ ಶೆಟ್ಟರ್. ಈಗ ಇಲ್ಲಿ ಲೋಕಲ್ ಸಮರ್ಥರು ಯಾರು ನಾಯಕರು ಇಲ್ವಾ? ಈರಣ್ಣ ಕಡಾಡಿಯೂ ಸಹ ಜಗದೀಶ್ ಶೆಟ್ಟರ್ ಕೊಡಬೇಡ ಅನ್ನುವಂತ ಲೆಕ್ಕದಾಗೆ ಅವರು ವಿರೋಧ ಮಾಡ್ತಾ ಇದ್ದಾರೆ ಅಲ್ಲಿ ಸ್ಥಳೀಯ ನಾಯಕರು. ಈಗ ನೀವು ಸ್ವಾಗತ ಮಾಡ್ತೀರಿ?
ನೋಡಿ, ಸ್ಥಳೀಯ ನಾಯಕರು ಯಾರು ಮಾಡ್ತಾರೆ ಗೊತ್ತಿಲ್ಲ. ನಾನಿವತ್ತು ಅಲ್ಲಿ ಇರಲಿಲ್ಲ ಮತ್ತು ಪತ್ರಿಕೆ ಮೂಲಕನೇ ಕೇಳಿದ್ದೇನೆ, ನೋಡಿದ್ದೀನಿ. ಆದರೆ ನಾನು ಅದರಲ್ಲಿ ಇರಲಿಲ್ಲ. ಅವ್ರು ನನಗೇನು ತಿಳಿಸಿರಲಿಲ್ಲ, ನೀನು ಬರಬೇಕು ಶಂಕರಗೌಡ್ರೆ, ನಾವು ಹಿಂಗೆಲ್ಲರೂ ಕೂಡಿ ಕೇಸಿಂದ ಇದನ್ನು ತೀರ್ಮಾನ ತೊಳ್ತಾ ಇದೀವಿ ಅಂತ ಹೇಳಿದರೆ ನಾನು ಅಲ್ಲಿ ಅವ್ರಿಗೆ ಹೇಳ್ತಿದ್ದೆ. ಆದರೆ ನನಗೇನು ಅವ್ರು ಹೇಳಿಲ್ಲ. ಅವರೇ ಅಲ್ಲಿ ಮೀಟಿಂಗ್ ಮಾಡಿದ್ದಾರೆ, ಅವ್ರು ಹೇಳಿದ್ದಾರೆ, ಹಿರಿಯರಿದ್ದಾರೆ ಮಾಡಿದವರೆಲ್ಲ. ಅವರಿಗೆ ನಾನು ಅವರ ಅಪೇಕ್ಷೆ ಇರಬಹುದು, ಅದಕ್ಕೆ ನಾನು ಅವ್ರ ಜೊತೆ ಹೋಗಿ ಚರ್ಚೆ ಮಾಡಿ ನಾನು ಹೇಳ್ತೀನಿ.
ನಿಮ್ಮ ಅಜೆಂಡಾ ಜಗದೀಶ್ ಶೆಟ್ಟರ್ನ ಸ್ವಾಗತಿಸ್ತಾರೆ ಬಂದ್ರ ಮೇಲೆ.
ನಾನು ಜಗದೀಶ್ ಶೆಟ್ಟರ್ ಪಕ್ಷದ ತೀರ್ಮಾನ ಜೊತೆ ನನ್ನ ಸ್ವಾಗತ ಇದ್ದೇ ಇರ್ತದೆ. ಪಕ್ಷದ ತೀರ್ಮಾನದ ವಿರುದ್ಧ ನಂದು ಯಾವುದೂ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಶಿಸ್ತಿನ ಪಕ್ಷ. ಶಿಸ್ತಿನ ಪಕ್ಷ ಅಂದರೆ ಹಿರಿಯ ನಾಯಕರು ತುಲನೆ ಮಾಡಿ, ವಿಚಾರ ಮಾಡಿ, ತೂಗಿಸಿ ಎಲ್ಲನೇ ಮಾಡಿ ತೀರ್ಮಾನ ತೊಗೊಂಡಿರ್ತಾರೆ. ಅವ್ರ ತೀರ್ಮಾನಕ್ಕೆ ನಾನು ಬದ್ಧತೆ ಇದ್ದೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.